ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತಾಂಡವ್ ಬಿಡುಗಡೆಗೆ ಕ್ಷಣಗಣನೆ ಶುರುವಾಗಿದೆ. ಮಗಳು ತನ್ವಿ ರೊಚ್ಚುಗೆದ್ದಾಳೆ. ಕೊನೆಗೂ ಇಲ್ಲಿ ಆದಿ ಭಾಗ್ಯನ ಮದುವೆ ಆಗಬೇಕು ಅಂತ ಅನ್ಕೊಂಡಿರೋ ವಿಷಯ ಇಲ್ಲಿ ತನ್ವಿಗೆ ಗೊತ್ತಾಯ್ತಾ. ಈ ಕಡೆ ತನ್ಮಯ್ ಮುಂದೆ ಆದಿ ತನ್ನ ಮನಸ್ಸಿನ ಮಾತನ್ನ ಬಿಚ್ಚಿಬಿಟ್ಟಿದ್ದಾರೆ. ಹಾಗಿದ್ರೆ ತನ್ಮಯ್ನ ಒಂದು ಒಪಿನಿಯನ್ ಏನಾಗಿತ್ತು? ತನ್ಮಯ್ ಆದಿಯನ್ನ ಅಪ್ಪ ಅಂತ ಹೇಳಿ ಒಪ್ಪಿ ಅಪ್ಪಿಕೊಂಡ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ತನ್ವಿ ಇಬ್ಬರು ಕೂಡ ತಾಂಡವ್ನ ನೋಡೋದಕ್ಕೆ ಅಂತ ಸ್ಟೇಷನ್ಗೆ ಹೋಗಿದ್ದಾರೆ. Because Tanvi ಅಪ್ಪನ ನೋಡಲೇಬೇಕು ಅಂತ ಹಠ ಹಿಡ್ತಾಳೆ. ಆಗ ಆದಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಬಟ್ ಭಾಗ್ಯಗೆ ಇಷ್ಟ ಆಗೋದಿಲ್ಲ. Because ಭಾಗ್ಯಕ್ಕೆ ತುಂಬ ಚೆನ್ನಾಗಿ ಗೊತ್ತದೆ ಆದಿ ತನ್ನನ್ನು ಮದುವೆ ಆಗಬೇಕು ಅನ್ನೋ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ, ಇಚ್ಛೆಯನ್ನು ಇಟ್ಕೊಂಡಿದ್ದಾರೆ ಅಂತ. ಹಾಗಾಗಿ ಕ್ಲೋಸ್ ಆಗೋದು ಬೇಡ ಅನ್ನೋ ಕಾರಣಕ್ಕೆ ಇಲ್ಲಿ ಭಾಗ್ಯನೇ ತನ್ವಿಯನ್ನ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಬಟ್ ತನ್ವಿ ಒಬ್ಬಳನ್ನೇ ಹೋಗೋದಕ್ಕೆ ತಾಂಡವ್ ಬಳಿಗೆ ಬಿಡುವುದಿಲ್ಲ ಅಲ್ಲಿರ್ತಕ್ಕಂಥ ಕಾನ್ಸ್ಟೇಬಲ್. Because ಅಲ್ಲಿರೋರು ಯಾರೂ ಸರಿ ಇರುವುದಿಲ್ಲ, ಮಕ್ಕಳಿಗೆ ತೊಂದರೆ ಆಗತ್ತೆ, ನೀವು ಹೋಗಿ ಭಾಗ್ಯ ಅವರೇ ಜೊತೆಯಾಗಿ ಅಂತ ಹೇಳ್ತಾರೆ. ಬಟ್ ಭಾಗ್ಯಗೆ ಹೋಗೋದಕ್ಕೆ ಕಸಬಿಸಿ ಆಗ್ತಿರತ್ತೆ. ಇನ್ನೇನು ಮಾಡೋದು, ಮಗಳ ಜೊತೆ ಹೋಗೋಣ ಅಂತ ಅನ್ಕೋತಾರೆ. ಬಟ್ ಅಷ್ಟರಲ್ಲಿ ಶ್ರೇಷ್ಠ ಬಂದು ಇವಳು ಯೋಗ್ಯತೆ ಇಲ್ಲ, ಮಗಳಿಂದಾನೇ ವಿಷಯ ಮುಚ್ಚಿಟ್ಟವಳು, ಬಾ ತನ್ವಿನ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ತನ್ವಿನ ಕರ್ಕೊಂಡು ತಾಂಡವ್ ಬಳಿಗೆ ಶ್ರೇಷ್ಠ ಹೋಗ್ತಾಳೆ. ತನ್ವಿನ ನೋಡಿದೆ ತಾಂಡವ್ಗೆ ತುಂಬ ಖುಷಿ ಆಗತ್ತೆ. ಎಮೋಷ್ನಲಿ ಡೌನ್ ಆಗಿದ್ದಂತಹ ತಾಂಡವ್ಗೆ ಒಂದು ರೀತಿಯಲ್ಲಿ ಸ್ಟ್ರೆಂತ್ ಬಂದಾಗ ಆಗುತ್ತೆ ಮಗಳನ್ನ ನೋಡಿ. ಅದೇ ಸಮಯವನ್ನು ಯೂಸ್ ಮಾಡ್ಕೊಂಡಂತಹ ಶ್ರೇಷ್ಠ ತನ್ನ ತಂದಿರ್ತಕ್ಕಂಥ ಡಾಕ್ಯುಮೆಂಟ್ಸ್ಗೆ ತಾಂಡವಿಂದ ಸೈನ್ ಹಾಕಿಸ್ಕೋತಾಳೆ. ಪಾಪ ಓದದೆ ಮಾಡದೆ ಮಗಳ ಜೊತೆ ಮಾತಾಡೋ ಖುಷಿಯ ಬರದಲ್ಲಿ ಇಲ್ಲಿ ತಾಂಡವ್ ಸೈನ್ ಹಾಕ್ಬಿಡ್ತಾರೆ. Because Tandav ಅನ್ಕೊಂಡಿದ್ದು ಅದು ಬೇಲ್ನ ಅಪ್ಲಿಕೇಶನ್ ಅಂತ ಹೇಳಿ, ಆದರೆ ಅದು ತಾಂಡವ್ ಒಂದು ಕೇಸ್ ಹಾಕ್ತಿರೋದು ಆದಿ ಫ್ಯಾಮಿಲಿ ಮೇಲೆ. Because ಆ ಒಂದು ದುಡ್ಡು ಬರಬೇಕು, ಶೇರ್ ಬರಬೇಕು ಐಡಿಯಾಗೆ ಅನ್ನೋ ಕಾರಣಕ್ಕೆ. ಆದರೆ ಶ್ರೇಷ್ಠನ ನಂಬಿದಂಥ ತಾಂಡವ್ಗೆ ಶ್ರೇಷ್ಠ ದೊಡ್ಡ ಮಹಾನ್ ಮೋಸನೇ ಮಾಡ್ತಾಳೆ. ನಂತರ ಭಾಗ್ಯ ಹತ್ರ ಬಂದಿದೆ, ಏನು ಭಾಗ್ಯ ತುಂಬ ಖುಷಿ ಆಗ್ತಿರ್ಬೇಕಲ್ವಾ ತಾಂಡವ್ನ ಸ್ಟೇಷನಲ್ಲಿ ನೋಡಿ ನೀನು ಅಂತ ಹೇಳಿದಾಗ, ಇನ್ನೊಬ್ಬರ ಮನೆ ಹಾಳು ಮಾಡಿ ಖುಷಿ ಪಡೆಯುವಂಥ ಕರ್ಮದ ಬುದ್ಧಿ ನಿನ್ನ ಥರ ನನಗಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ತದನಂತರ ಇಲ್ಲಿ ಶ್ರೇಷ್ಠಾಗೆ ಸಖತ್ತಾಗಿ ಟಕ್ಕರ್ ಕೊಟ್ಟು ಅಲ್ಲೇ ಬೆಂಡತ್ತಾರೆ ಕೂಡ ಭಾಗ್ಯ. ತದನಂತರ ತುಂಬಾ ಸೆಟ್ ಮಾಡ್ಕೋತಾಳೆ ಶ್ರೇಷ್ಠ. ಅಷ್ಟರಲ್ಲಿ ತನ್ವಿ ಬರ್ತಿದ್ದಾಗೆನ ತನ್ವಿನ ಕರ್ಕೊಂಡು ಭಾಗ್ಯ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಹೊರಗಡೆ ಬರ್ತಿದ್ದಾಗನೇ ಇಲ್ಲಿ ಶ್ರೇಷ್ಠ ಕಾರನ್ನ ಹೊಡೆದು ಚೂರು ಚೂರು ಮಾಡ್ತೀನಿ ಅಂತ ಹೇಳಿ ಆ ವ್ಯಕ್ತಿ ಬಂದಿದ್ದಾನೆ. Because ಯಾರ ಬಳಿ ಫೋನ್ನ ತಗೊಂಡು ಹೊಡೆದಾಕಿದ್ರು ತಾಂಡವ, ಅದೇ ವ್ಯಕ್ತಿ ಮತ್ತೆ ನನಗೆ ದುಡ್ಡು ಬೇಕು ಅಂತ ಹೇಳಿ ಬಂದಿದ್ದಾರೆ. ದಯವಿಟ್ಟು ಹೊಡಿಬೇಡಿ, ನಿಮಗೆ ದುಡ್ಡು ಕೊಡ್ತೀನಿ ಅಂತ ಶ್ರೇಷ್ಠ ಹೇಳ್ತಿದ್ದಾರೆ. ಟೈಮ್ ತಗೊಳ್ಳೋಕೆ ಮುಂದಾಗ್ತಾರೆ. ಅವೆಲ್ಲ ಟೈಮ್ ಗೊತ್ತಿಲ್ಲ, ಈಗಲೇ ಕೊಡಬೇಕು ಅಂತಾರೆ. ಈಗ ನನ್ನ ಹತ್ರ ದುಡ್ಡಿಲ್ವಲ್ಲ ಅಂತ ಹೇಳಿ ಶ್ರೇಷ್ಠ ಹೇಳೋದಕ್ಕೆ, ನಿಮ್ಮ ಕುತ್ತಿಗೆಲ್ಲ ಹಾಕಿದ್ದೀರಲ್ವ ಮಾಂಗಲ್ಯ ಸರ, ಅದನ್ನೇ ಕೊಟ್ಬಿಡಿ ಅಂದಾಗ ಅಯ್ಯೋ, ನಿಮಗೆ ಈಗ 20-30 ಸಾವಿರ ಬೇಕು, ಅಟ್ಲೀಸ್ಟ್ ನೀವು ಒಂದು 10 ದಿನಕ್ಕಾದರೆ ನಿಮಗೆ 3 ಲಕ್ಷ ಕೊಡ್ತೀನಿ ಅಂತಾರೆ. ಏನಮ್ಮ, ನನಗೆ ಚಳ್ಳೆ ಹಣ್ಣನ್ನು ತಿನ್ನಿಸ್ತಾ ಇದೆಯಾ, 30,000 ಕೊಡು ಸಾಕು ಅಂದಾಗ, ಸರಿ ಆಯಿತು ಬಿಡಿ, ನಾನೇನು ಮಾಡಲಿ, ನನಗೆ 20 ಕೋಟಿ ದುಡ್ಡು ಬರ್ತಿತ್ತು, ಅದರಲ್ಲಿ 3 ಲಕ್ಷ ಕೊಡೋಣ ಅಂದ್ಕೊಂಡೆ, ನೀವೇ ಆಫರ್ನ ರಿಜೆಕ್ಟ್ ಮಾಡ್ತಿದ್ರ. ಇವತ್ತು ತೊಗೊಂಡ್ರೆ 30,000, 10 ದಿನದ ಮೇಲೆ ತೊಗೊಂಡ್ರೆ 3 ಲಕ್ಷ, ನೀವೇ ಯೋಚನೆ ಮಾಡಿ ಅಂತ ಹೇಳಿ ಮತ್ತೆ ಶ್ರೇಷ್ಠ ಹೇಳಿದಾಗ, ನಿನ್ನನ್ನು ಹೇಗೆ ನಂಬೋದು ಅಂತ ಹೇಳಿ ಆ ವ್ಯಕ್ತಿ ಕೇಳಿದಾಗ, ನಂಬಿಕೆ ಅಂದರೆ ಶ್ರೇಷ್ಠ, ಶ್ರೇಷ್ಠ ಅಂದರೆ ನಂಬಿಕೆ, ನಿಜಕ್ಕೂ ಕೂಡ ನಂಬಿಕೆ ದ್ರೋಹ ಎಂದೂ ಕೂಡ ಶ್ರೇಷ್ಠ ಮಾಡೋದಿಲ್ಲ ಅಂತ ಹೇಳಿ ಬಿಲ್ಟಪ್ ಕೊಡ್ತಾರೆ. ನಂತರ ನನಗೆ ನಿಮ್ಮಲ್ಲಿ ನಂಬಿಕೆ ಬರ್ತಿಲ್ವಲ್ಲ ಅಂತ ವ್ಯಕ್ತಿ ಹೇಳಿದಕ್ಕೆ ನನ್ನ ಮನೆ ಅಡ್ರೆಸ್, ಫೋನ್ ನಂಬರ್ ಎಲ್ಲನೂ ಕೂಡ ಕೊಡ್ತೀನಿ, ತಗೊಳ್ಳಿ ಅಂತ ಹೇಳ್ತಾರೆ ಶ್ರೇಷ್ಠ. ನಿನ್ನ ನಂಬರ್ ಅದೇ ನಿಜ, ನಿನ್ನ ಅಡ್ರೆಸ್ ಅದೇ ಸತ್ಯ ಅಂತ ನಾನು ಹೆಂಗೆ ತಿಳ್ಕೊಳ್ಳಿ ಅಂದಾಗ, ನನ್ನ ನಂಬರ್ನೇ ಡಯಲ್ ಮಾಡಿ ಗೊತ್ತಾಗತ್ತೆ ಅಂತ ಹೇಳಿ ಶ್ರೇಷ್ಠ ಹೇಳಿದಾಗ ಆ ವ್ಯಕ್ತಿ ಸರಿ ಆಯಿತು ಕೊಡಿ ಅಂತಾನೆ ಹೇಳ್ಬಿಡ್ತಾರೆ. ಸರಿ ಇನ್ನೇನು ಮಾಡೋದು ಅಂತ ಹೇಳಿ ಶ್ರೇಷ್ಠ ಕೂಡ ನಂಬರ್ ಕೊಟ್ಟಾಗ ಮಿಸ್ ಕಾಲ್ ಕೊಡ್ತಾರೆ. ಇದು ನನ್ನ ಮನೆ ಅಡ್ರೆಸ್, ನನ್ನ ಗಂಡನ ಮನೆ ಅಡ್ರೆಸ್ ತಗೊಳ್ಳಿ, ಆಧಾರ್ ಕಾರ್ಡಲ್ಲಿದೆ ಅಂತ ಹೇಳಿ ಅಡ್ರೆಸ್ನ ಕೂಡ ಕೊಡ್ತಾಳೆ. ನಂತರ ಅಡ್ರೆಸ್ಸನ್ನು ಕೂಡ ತೊಗೊಂಡಿದ್ದೆ. ಏನು ಮೇಡಮ್, ನೀವು ಎಷ್ಟು ಒಳ್ಳೆಯವರು, ಇಷ್ಟೊಂದು ಧಾರಾಳ ಮನಸ್ಸು ನಿಮಗೆ, 3 ಲಕ್ಷ ಕೊಡ್ತಿದ್ರಲ್ಲ 30 ಲಕ್ಷ ಕೊಡೋ ಜಾಗಕ್ಕೆ ಅಂತ ಹೇಳೋದಕ್ಕೆ ಶ್ರೇಷ್ಠ ನನಗೆ 20 ಕೋಟಿ ಬರ್ತಿದೆ, ಅಂಥದ್ರಲ್ಲಿ 3 ಲಕ್ಷ ಯಾವ ಲೆಕ್ಕ, ಬಂದು ತೊಗೊಂಡು ಹೋಗ್ತಾ ಇರು ಅಂತ ಹೇಳಿ ಶ್ರೇಷ್ಠ ಕನಿಕಾನ ಭೇಟಿ ಮಾಡೋದಕ್ಕೆ ಅಂತ ಹೋಗ್ತಾಳೆ. ಕನಿಕಾನ ಭೇಟಿ ಮಾಡೋಕೆ ಹೋದಂಥ ಶ್ರೇಷ್ಠ, ನೋಡು ಕನಿಕಾ, ಇದು ಪತ್ರಕ್ಕೆ ತಾಂಡವಿಂದ ಸಹಿ ಹಾಕಿಸ್ಕೊಂಡು ಬಂದಿದ್ದೀನಿ, ಇದನ್ನು ನಾನು ಈಗ ಕೋರ್ಟ್ಗೆ ಸಬ್ಮಿಟ್ ಮಾಡೋದ್ರ ಮುಖಾಂತರ ನಿಮ್ಮ ಮೇಲೆ ಕೇಸ್ ಹಾಕ್ತಿದ್ದೇನೆ, ಇದು ನಿಂದೇ ಸಮಯದಲ್ಲಿ ಆದಾಗ ಆಗತ್ತೆ, ಆನಂತರ ನಿಮಗೆ MD post ಕೂಡ ಹೋಗುತ್ತೆ ಅಂತ ಶ್ರೇಷ್ಠ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು ಅಂತ ಕನಿಕಾ ಕೇಳಿದಾಗ, ನಿನಗೂ ಒಂದು ಆಫರ್ ಮಾಡ್ತಾಯಿದ್ದೇನೆ, ನನಗೆ ನನ್ನ ಗಂಡ ತಾಂಡವ್ ಅಲ್ಲಿಂದ ಬಿಡುಗಡೆ ಆಗಬೇಕು, ಜೊತೆಗೆ ನಿಮ್ಮ ತಂದೆಯಿಂದಾನೇ ಇಷ್ಟೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗಿರೋದು, ನಿಮ್ಮ ತಂದೆ ಬಂದು ಕ್ಷಮೆ ಕೇಳಬೇಕು, ನನಗೆ ದುಡ್ಡು ಬರೋಕ್ಕಿಂತ ಮುಖ್ಯವಾಗಿ ನಿಮ್ಮ ಅಪ್ಪನ ಕೊಬ್ಬನ್ನು ಇಳಿಸ್ಬೇಕು ಅನ್ನೋದೇ ಇಂಟೆನ್ಷನ್ ಆಗಿದೆ. ಮೊದಲು ನಿಮ್ಮ ತಂದೆ ಮನಸ್ಸಲ್ಲಿ ಸಾಫ್ಟ್ ಕಾರ್ನರ್ ಬರೋ ಹಾಗೆ ಮಾಡು, ತನ್ನಿಂದ ತಪ್ಪಾಗಿದೆ ಅಂತ ಅವ್ರಿಗೆ ಅನ್ನಿಸ್ಬೇಕು, ಆ ರೀತಿ ನೀನು ಅವರ ಮೈಂಡ್ಸೆಟ್ಟನ್ನು ಚೇಂಜ್ ಮಾಡಬೇಕು ಆಯಿತಾ ಕನಿಕಾ. ಆ ರೀತಿ ನೀನು ಮಾಡಿದ್ರೆ ನಾನು ತಾಂಡವ್ ಬಿಡುಗಡೆ ಆದಮೇಲೆ ಕೇಸ್ ಹಾಕ್ತೀನಿ, ನನಗೆ ಎಷ್ಟು ದುಡ್ಡು ಬರಬೇಕು ಅದನ್ನು ತಗೋತೀನಿ, ನಿನಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ನಂತರ ನಿನ್ನ ಕಂಪ್ನಿಗೆ ನಾನೇ ಅಡ್ವೈಸರ್ ಆಗಿ ಕೆಲಸ ಮಾಡ್ತೀನಿ ಅಂತ ಕೂಡ ಶ್ರೇಷ್ಠ ಆಫರ್ ಮಾಡ್ತಾರೆ. ಈ ಕಡೆ ಕನಿಕಾ ಇನ್ನೇನು ಮಾಡೋದು, ಬೀಸುವುದನ್ನಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸು ಅನ್ನೋ ಹಾಗೆ ಶ್ರೇಷ್ಠ ಕೊಟ್ಟಂಥ ಆಫರನ್ನು ಒಪ್ಕೊಳ್ಳೇಬೇಕಾಗತ್ತೆ. ಸರಿ ಆಯಿತು, ನನ್ನ ಅಪ್ಪನ ಮನಸ್ಥಿತಿ ಬದಲಾಯಿಸೋಕೆ ಟ್ರೈ ಮಾಡ್ತೀನಿ ಅಂತ ಕೂಡ ಹೇಳ್ತಾರೆ. ಈ ಕಡೆ ಆದಿ ತನ್ಮಯನ ಕರ್ಕೊಂಡು ಹೊರಗಡೆ ಬಂದಿದ್ದಾರೆ ಡೆಲಿವರಿ ಕೊಡೋದಕ್ಕೆ. ಆ ಒಂದು ಸಮಯದಲ್ಲಿ ಖುಷಿ ಖುಷಿಯಿಂದ ಇಲ್ಲಿ ಅಪ್ಪನ ಜೊತೆ ಹೋದ ಖುಷಿಯಲ್ಲೇ ಇಲ್ಲಿ ತನ್ಮಯ್ ಆದಿ ಜೊತೆ ಹೋಗ್ತಿದ್ದಾರೆ. ಅದನ್ನು ನೋಡಿದಂಥ ಆದಿಗೆ ಅನಿಸುತ್ತೆ ತನ್ಮಯ್ ತುಂಬ ಖುಷಿಯಾಗಿದ್ದಾನೆ. ಇದೇ ಒಂದು ಸಮಯದಲ್ಲಿ ನಾನು ನನ್ನ ಪ್ರೀತಿಯ ವಿಷಯವನ್ನು ಇವನ ಹತ್ರ ಹೇಳ್ಕೋಬೇಕು, ಇವನ ರಿಯಾಕ್ಷನ್ ಹೇಗಿರಬಹುದು, ಒಪ್ಕೋತಾನ ನನ್ನ ಅಂತ ನೋಡ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ತನ್ಮಯ್ ನಿನ್ನ ಹತ್ರ ಒಂದು ನಿಮಿಷ ಮಾತಾಡಬೇಕು, ಕೆಳಗಿಳಿ ಬೈಕಿಂದ ಅಂತಾರೆ. ಸರಿ ಅಂಕಲ್, ಏನು ವಿಷಯ ಹೇಳಿ ಅಂದಾಗ, ನೋಡು ತನ್ಮಯ್, ನೀನು ಅಪ್ಪನ ಬಗ್ಗೆ ತುಂಬ ವಿಚಾರ ಮಾಡ್ಕೊಂಡಿದ್ದೆ, ತುಂಬ ಸಿಟ್ಟಿದೆ ನನಗೆ ಗೊತ್ತು. ನಾನು ಮತ್ತೆ ನಿಮ್ಮ ಮನೆಯಲ್ಲಿ ಒಬ್ಬ ವ್ಯಕ್ತಿ ಆಗಬೇಕು ಅಂದ್ಕೊಂಡಿದ್ದೀನಿ, ಮೆಂಬರೇ ಆಗಬೇಕು ಅಂದ್ಕೊಂಡಿದ್ದೀನಿ ಅಂದಾಗ ಆಲ್ರೆಡಿ ನೀವು ಮೆಂಬರೇ ತಾನೇ ಅಂತ ತನ್ಮಯ್ ಹೇಳ್ತಾನೆ. ಆ ರೀತಿ ಎಲ್ಲ ನಾನು ನಿಮ್ಮಮ್ಮನ ಮದುವೆ ಆಗಿ ನಿನಗೆ ಅಪ್ಪನ ಸ್ಥಾನ ತುಂಬಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ ತಕ್ಷಣ ಗುಂಡಣ್ಣ ತುಂಬ ಕೋಪ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಅಲ್ಲಿಂದ ಹೊರಟ್ಬಿಡ್ತಾನೆ. ಆಗ ಆದಿಗೆ ಅನ್ಸುತ್ತೆ, ಅಯ್ಯೋ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಅನ್ನಿಸ್ತದೆಯಲ್ಲಪ್ಪ, ಇಲ್ಲ ನಾನು ಮಾಡಬಾರ್ದಿತ್ತು ಅಂತ ಅನ್ನಿಸ್ತದೆ, ಈಗ ಹೇಳಬಾರ್ದತ್ತೇನೋ ತನ್ಮಯ್ ಇಷ್ಟು ಸಿಟ್ಟು ಮಾಡ್ಕೊಂಡ್ಬಿಟ್ನಲ್ಲ ಅಂತ ಅನ್ಕೋತಾರೆ. ಅಷ್ಟರಲ್ಲಿ ತನ್ಮಯ್ ಆ ಕಡೆಯಿಂದ ವಾಪಸ್ ಆಗ್ತಾನೆ. ಯಾಕೆ ತನ್ಮಯ್ ನಿನಗೆ ಬೇಜಾರಾಯ್ತಾ, ನಾನು ನಿನ್ನ ತಂದೆ ಸ್ಥಾನಕ್ಕೆ ಬರುವುದು ನಿನ್ಗೆ ಇಷ್ಟ ಇಲ್ವಾ ಅಂದಾಗ ಇಲ್ಲಿ ಆಗ ಸಿಟ್ಟಿಂದಾನೆ ತನ್ಮಯ್ ನೋಡ್ತಿರ್ತಾನೆ. ಸಾರಿ ತನ್ಮಯ್ ಅಂತ ಹೇಳಿ ಅದೇ ಹೇಳ್ತಿದ್ದಾಗ ನಗೋಕೆ ಶುರು ಮಾಡಿಬಿಡ್ತಾನೆ ತನ್ಮಯ್. ಅಂಕಲ್ ನಾನು ನಿಮಗೆ ಬೇಕು ಅಂತಾನೆ ಚೋಕ್ ಕೊಟ್ಟಿದ್ದು ಅಂದಾಗ ನಿಜವಾಗ್ಲೂ ಹೆದರ್ಕೊಂಬಿಟ್ಟೆ ನಾನು ಅಂತ ಅದೇ ಹೇಳಿದಾಗ ನೀವು ಆ ರೀತಿ ಆಗಬೇಕು ಅಂತಲೇ ನಾನು ಚೋಕ್ ಕೊಟ್ಟಿದ್ದು, ನೀವು ನನ್ನ ಅಪ್ಪ ಆಗೋದು ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ನನ್ನಮ್ಮ ತುಂಬ ಕಷ್ಟಪಟ್ಟಿದ್ದಾಳೆ, ಅಪ್ಪ ತುಂಬ ಹಿಂಸೆ ಮಾಡಿದ್ದಾರೆ, ನನ್ನಮ್ಮ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ಖಂಡಿತವಾಗ್ಲೂ ನೀವು ನಮ್ಮಮ್ಮನ ತುಂಬ ಚೆನ್ನಾಗಿ ನೋಡ್ಕೋತೀರಾ ಅನ್ನೋ ನಂಬಿಕೆ ಇದೆ. ನಿಜವಾಗ್ಲೂ ನೀವು ತುಂಬ ಒಳ್ಳೆಯವರು, ನನ್ನ ಅಪ್ಪ ಆದರೆ ನನಗೆ ತುಂಬಾ ಖುಷಿ ಆಗತ್ತೆ, ನಾನು ಒಪ್ಕೊಂಡಿದ್ದೀನಿ ಅಂತ ಹೇಳಿ ತನ್ಮಯ್ ಹೇಳಿದ ತಕ್ಷಣ ಆದಿಗೆ ತುಂಬ ಖುಷಿ ಆಗುತ್ತೆ, ಮಗನ ಹಾಗೆ ಅಪ್ಪಿಕೊಂಡ್ಬಿಡ್ತಾರೆ. ತದನಂತರ ತನ್ವಿ ಮತ್ತು ಭಾಗ್ಯ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗನೇ ಏನಮ್ಮ ಅಪ್ಪನ ನೋಡಾಯ್ತಾ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ತನ್ಮಯಲ್ಲಿ ಅಂತ ಭಾಗ್ಯ ಕೇಳ್ತಾರೆ. ಅವನು ಆದಿ ಜೊತೆ ಹೊರಗಡೆ ಹೋಗಿದ್ದಾನೆ ಅಂತ ಹೇಳಿದಾಗ ಯಾಕೆ ನೀವು ಹೊರಗಡೆ ಕಳಿಸಿದ್ರಿ ಅಂತ ಅಂತ ಭಾಗ್ಯ ಹೇಳೋದಕ್ಕೂ ತನ್ಮಯ್ ಮನೆಗೆ ವಾಪಸ್ಸಾತಿ ಆಗ್ತಾನೆ ಆದಿ ಜೊತೆ. ಆಗ ಇಲ್ಲಿ ತನ್ಮಯ ಒಳಗಡೆ ಹೋಗ್ತಿದ್ದಾಗಲೇ ಆದಿಯನ್ನ ಕುಸುಮರು ಅಲ್ಲಿಂದನೇ ಏನಾಯಿತು ಅಂತ ಕಣ್ಸನ್ನೆ ಮಾಡ್ತಿದ್ದಾರೆ, ಸಕ್ಸಸ್ ಅಂತ ಥಮ್ಸಪ್ ತೋರಿಸ್ತಾರೆ ಆದಿ. ತದನಂತರ ಇಲ್ಲಿ ಭಾಗ್ಯ ಆದಿ ಅವರೇ ನಿಮ್ಮ ಜೊತೆ ನಾನು ಸ್ವಲ್ಪ ಮಾತಾಡಬೇಕು, ಹೊರಗಡೆ ಬನ್ನಿ ಅಂತ ಹೇಳಿ ಭಾಗ್ಯ ಕರೆದುಕೊಂಡು ಹೊರಗಡೆ ಬರ್ತಾರೆ. ನಂತರ ಕುಸುಮವ್ರಿಗೆ ತುಂಬ ಖುಷಿ ಆಗ್ಬಿಡುತ್ತೆ, ಕೊನೆಗೂ ತನ್ಮಯ್ ಒಪ್ಕೊಂಡ್ಬಿಟ್ನಲ್ಲ ಆ ದಿನ ಅಂತ. ನಂತರ ಇಲ್ಲಿ ನೋಡಿ, ನಾನು ಈ ವಿಷಯನ ಮಾತಾಡಬಾರ್ದು, ಬಟ್ ಏನು ಮಾಡಲಿ, ಮಾವನ ಮಾತಿಗೆ ರೆಸ್ಪೆಕ್ಟ್ ಮಾಡಲೇಬೇಕಾಗತ್ತೆ, ಹಾಗಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ಲೀಸ್ ನನ್ನ ಹತ್ರ ಮತ್ತೆ ಮತ್ತೆ ಹೇಳಿಸ್ಕೋಬೇಡಿ, ಮದುವೆಗೆ ಒಪ್ಕೊಂಬಿಡಿ ಅಂತ ಹೇಳಿದಾಗ ಏನು ಮಾತಾಡ್ತಿದ್ರ ಭಾಗ್ಯವ್ರೆ, ಈ ವಿಷಯನ ನನ್ನ ಅಪ್ಪನ ಹತ್ರ ಮಾತಾಡ್ತೀನಿ ಬಿಡಿ ಅಂತ ಹೇಳ್ತಾರೆ. ಏನು ಮಾತಾಡ್ತೀರಾ ನಿಮ್ಮ ಮಾವನ ಹತ್ರ, ನೀವು ಪ್ರೀತಿ ಮಾಡಿರೋ ಹುಡುಗಿ ನಾನೇ ಅಂತ ಹೇಳೋಕೆ ಹೋಗ್ತೀರಾ ಅಂತ? ಇಲ್ಲ ಅಲ್ಲ, ಅದನ್ನೆಲ್ಲೂ ಹೇಳೋಕೆ ಹೋಗೋದಿಲ್ಲ, ನೀವು ಭಾಗ್ಯಗೆ ಸುಮ್ಮನೆ ಒತ್ತಡ ಕೊಡಬೇಡಿ ಅಂತ ಹೇಳ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಅದರಲ್ಲಿ ಏನಿದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮಾವನ ಆಸೆ ಕೂಡ ಒಳ್ಳೆ ಆಸೆನೇ ಅಲ್ವಾ, ತನ್ನ ಮಗ ಚೆನ್ನಾಗಿರ್ಬೇಕು ಅಂತ ಆಸೆ ಪಡೋದು ತಪ್ಪ, ದಯವಿಟ್ಟು ಮದುವೆಗೆ ಒಪ್ಕೊಳ್ಳಿ ಅಂದಾಗ ನೋಡಿ ಭಾಗ್ಯ ಅವರ, ನನಗೆ ಪ್ರೀತಿನೇ ಆಗಲ್ಲ ಮತ್ತೆ ಅಂದ್ಕೊಂಡಿದ್ದೆ, ಒಂದು ಪ್ರೀತಿ ಆಯಿತು ಅದನ್ನು ನಾನು ಕಳ್ಕೊಂಬಿಟ್ಟೆ, ಅದಾದಮೇಲೆ ತುಂಬ ಅನುಭವಿಸಿದ್ದೀನಿ, ಮತ್ತೊಂದು ಪ್ರೀತಿ ಆಗಿದೆ, ಆ ಪ್ರೀತಿಯನ್ನು ನಾನು ಮತ್ತೆ ಕಳ್ಕೊಳ್ಳೋದಕ್ಕೆ ಇಷ್ಟಪಡುವುದಿಲ್ಲ. ನನಗೇನಾದರೂ ಪ್ರೀತಿ ಸಿಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಇಷ್ಟು ದಿನ ಹೇಗಿದ್ನೋ ಹಾಗೆ ಮುಂದಿನ ಜೀವನನ ಕೂಡ ಕಳೆದು ಬಿಡ್ತೀನಿ ಅಂತ ಹೇಳಿದಾಗ ಈ ಕಡೆ ಭಾಗ್ಯಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ನಂತರ ನಿಮ್ಮ ಮನೆಯವ್ರಿಗೂ ಕೂಡ ನನ್ನ ಬಗ್ಗೆ ಒಳ್ಳೆಯ ಒಪಿನಿಯನ್ ಇದೆ, ಪ್ಲೀಸ್ ನೀವು ಯಾಕೆ ಈ ರೀತಿ ಅಡ್ಡಿಪಡಿಸ್ತಿದ್ದೀರಾ ಈ ಮದುವೆ ಆಗೋದಕ್ಕೆ, ನೀವು ಯಾಕೆ ಒಪ್ಕೋತಿಲ್ಲ, ಅಂತ ಆದಿ ಕೇಳಿದಾಗ, ನನಗೂ ಒಳ್ಳೆ ಒಪಿನಿಯನ್ ಇದೆ, ಹಾಗಂತ ಮದುವೆ ಆಗೋಕ್ಕಾಗತ್ತಾ ಅಂತ ಭಾಗ್ಯ ಕೇಳಿದಾಗ, ತನ್ಮಯ್ ಜೊತೆ ಮಾತಾಡಿದೆ, ಅವನು ಕೂಡ ನನ್ನ ಅಪ್ಪ ಅಂತ ಹೇಳಿ ಒಪ್ಕೊಂಡ ಅಂದಾಗ, ಯಾಕಿಂತ ಕೆಲಸ ಮಾಡೋಕೆ ಹೋದ್ರಿ, ಆ ಮಗುಗೇನೂ ಕೂಡ ಗೊತ್ತಾಗಲ್ಲ ಅಂದಾಗ, ನಾನು ಮಗುವಾಗಿದ್ದಾಗ ನನಗೂ ಏನೂ ಗೊತ್ತಾಗ್ತಿರ್ಲಿಲ್ಲ, ಅಮ್ಮ ತೀರು ಹೋದರು, ಅತ್ತೆ ಸ್ಥಾನನ ತುಂಬಿದ್ರು ನನ್ನ ಬಾಯಿಂದ ಬರ್ತಿದ್ದಿದ್ದು ಅಮ್ಮ ಅಂತಾನೆ. ಅಮ್ಮನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ತನ್ಮಯ್ ಕೂಡ ಅಪ್ಪನ ಪ್ರೀತಿಯನ್ನು ಮಿಸ್ ಮಾಡ್ಕೊಂಡಿದ್ದಾನೆ. ನಾನು ಅವನಿಗೆ ಅಪ್ಪನಾಗೆ ಫ್ರೆಂಡ್ ಆಗಿ ಒಂದು ತಂದೆ ಸ್ಥಾನವನ್ನು ತುಂಬಬೇಕು ಅಂದ್ಕೊಂಡಿದ್ದೀನಿ. ನೀವು ಅಪ್ಪ ಅಮ್ಮ ಇಬ್ಬರು ಆಗಿರ್ಬಹುದು, ಆದರೆ ಒಂದು ಬೈಕ್ ಓಡಿಸೋದು, ಕಾರ್ ಕಲಿಸೋದು, ಇದು ಎಲ್ಲವನ್ನ ಕೂಡ ಅಪ್ಪ ಮಾಡಬಹುದಲ್ವ? ಅಪ್ಪನಿಂದ ಮಾತ್ರ ಜಾಸ್ತಿ ಸಾಧ್ಯ ಆಗತ್ತಲ್ವ? ನಿಮ್ಮಿಂದ ಆಗಲ್ಲ ಅಂತ ಹೇಳ್ತಿಲ್ಲ. ಒಂದು ತಂದೆ ಫ್ರೆಂಡಾಗಿ ಹೇಗಿರ್ಬೋದು, ನಾನು ಅವನ ಜೊತೆ ಆ ರೀತಿ ಇರಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಆದಿ ಹೇಳ್ತಾರೆ. ಜೊತೆಗೆ ನೀವು ಏನೇ ಮಾತಾಡಿ ನನ್ನ ನಿರ್ಧಾರ ಬದಲಾಗೋದಿಲ್ಲ ಅಂತ ಹೇಳಿ ಹೊರಟು ಬಿಡ್ತಾರೆ. ಈ ಕಡೆ ತನ್ಮಯ್ ಒಂದು ಡ್ರಾಯಿಂಗ್ ಮಾಡ್ತಿರ್ತಾನೆ, ಫ್ಯಾಮಿಲಿ ಡ್ರಾಯಿಂಗ್. ಅಪ್ಪ ಕೂಡ ಇರ್ತಾರೆ. ತನ್ವಿ ಬಂದು ಕೇಳಿದಾಗ ಇದು ಅಪ್ಪ ಅಂದಾಗ ತುಂಬ ಖುಷಿ ಆಗುತ್ತೆ ತನ್ವಿಗೆ. ಇಷ್ಟೆಲ್ಲ ಸಿಟ್ಟಿಟ್ಕೊಂಡು ಕೊನೆಗೂ ಅಪ್ಪನ ಡ್ರಾಯಿಂಗ್ ಪಿಕ್ಚರ್ ಬಿಡಿಸಿದ್ಯಲ್ಲ ತನ್ಮಯ ಅಂದಾಗ, ಅದು ಹೊಸ ಅಪ್ಪ, ಆ ಅಪ್ಪ ಅಲ್ಲ, ಅಪ್ಪಕ್ಕನ ಕಂಡ್ರೆ ಆಗೋದೇ ಇಲ್ಲ ನನಗೆ ಅಂತ ತನ್ಮಯ ಹೇಳಿದ ತಕ್ಷಣ ತನ್ವಿ ಕಿರ್ಚಾಡ್ತಾಳೆ, ಹರಿದಾಗ್ತಾಳೆ, ಜಗಳ ಮಾಡ್ತಾಳೆ. ನಂತರ ಅಮ್ಮ ಅಜ್ಜಿ ಬಂದಿದ್ದೆ ಸುನಂದವರು ಏನಾಯಿತು ಅಂದಾಗ ಈ ಕಡೆ ತನ್ಮಯ ಹೊಟ್ಟೋಗ್ತಾನೆ. ಅವ್ನು ಮಾತಾಡಿದ್ ಕೇಳಿದ್ರೆ ನೀವು ಕೂಡ ಅದನ್ನೇ ಮಾಡ್ತಾ ಇದ್ರಿ. ಅವ್ನು ಏನು ಹೇಳ್ದ ಗೊತ್ತಾ? ಆ ಹೊಸ ಪಪ್ಪ ಅಂತ ಹೇಳ್ತಿದ್ದಾನೆ. ಮೊದಲು ಅಪ್ಪನ ಬಿಡಿಸ್ಕೊಂಡು ಬರಬೇಕು ಅಂದಾಗ ನಮ್ಮ ಕೈಯಲ್ಲಿ ಏನಿದೆ ಮಗಳ, ನಾವು ಹೇಗೆ ಬಿಡಿಸ್ಕೊಂಡು ಬರೋಕ್ಕಾಗುತ್ತೆ? ಅದೆಲ್ಲ ದೊಡ್ಡ ಮನೆಯವ್ರು ಮಾತ್ರ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಈ ಕಡೆ ತನ್ವಿಗೆ ಏನು ಮಾಡಬೇಕು ಹೇಳಬೇಕು ಒಂದು ಕೂಡ ಗೊತ್ತಾಗ್ತಿಲ್ಲ, ತುಂಬಾ ಕನ್ಫ್ಯೂಷನ್ ಆಗ್ತಿದ್ದಾಳೆ. ಬಟ್ ಇಲ್ಲಿ ತನ್ನ ಅಪ್ಪನ ಬಿಡಿಸ್ಬೇಕು ಅಂತ ಹೇಳಿ ಪಣ ತೊಡ್ತಿದ್ದಾಳೆ. ಅದರ ನಡುವೆ ಕಾಮತೂರು ಕುಸುಮ ಅವ್ರಿಗೆ ಕಾಲ್ ಮಾಡಿ, ಆ ಹುಡುಗಿ ಯಾರು ನಿಮ್ಗೆ ಗೊತ್ತಿರ್ಬೋದೇನೋ ಅಂದಾಗ ಹೇಳಿದಾನೆ, ನಂಬಿಕೆ ಇಟ್ಟು ಹೇಳಿದಾನೆ ಅಂದಮೇಲೆ ಹೇಗೆ ನಾನು ಅದನ್ನು ರಿವೀಲ್ ಮಾಡೋಕ್ಕೆ ಸಾಧ್ಯ? ಜಸ್ಟ್ ಕ್ಲೂ ಕೊಡ್ತೀನಿ ಬೇಕಿದ್ರೆ ನಿಮಗೆ ಗೊತ್ತಿರೋ ಹುಡುಗಿ ಅಂತ ಹೇಳಿ ಕುಸುಮ ಅವರು ಹೇಳಿದಾಗ ಕಾಮತ್ ಅವ್ರಿಗೆ ಅಚ್ಚರಿ ಆಗತ್ತೆ, ಯಾರು ಅನ್ನೋ ಕುತೂಹಲ ಹೆಚ್ಚಾಗತ್ತೆ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿ.